ನಮಸ್ಕಾರ ಕನ್ನಡಿಗರಿಗೆ, PYT ಕನ್ನಡಿಗ ಯೂಟ್ಯೂಬ್ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋ ಬಂದು ಮೈಸೂರಿನಲ್ಲಿರುವ ಚಾಮುಂಡೇಶ್ವರಿ ದೇವಸ್ಥಾನದ ಬಗ್ಗೆ ಆಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಹಾಯ ಆಗುವಂತಹ ಮಾಹಿತಿಗಳು ಹಾಗೂ ದೇವಸ್ಥಾನದ ಇತಿಹಾಸವನ್ನ ಈ ಒಂದು ವಿಡಿಯೋದಲ್ಲಿ ವಿವರಿಸಲಾಗಿದೆ. ವಿಡಿಯೋವನ್ನ ಎಂಡ್ವರೆಗೂ ನೋಡಿ, ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ, ಕನ್ನಡ ಚಾನಲ್ನ ಉಳಿಸಿ ಮತ್ತು ಬೆಳೆಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಈ ಒಂದು ಪ್ಲೇಸ್ ಬಂದು ಬೆಂಗಳೂರಿನಿಂದ 148 ಕಿಲೋಮೀಟರ್ ಇದೆ, ಮಂಗಳೂರಿನಿಂದ 265 ಕಿಲೋಮೀಟರ್ ಇದೆ. ಈ ಒಂದು ಪ್ಲೇಸ್ಗೆ ಹೋಗೋದಕ್ಕೆ ಬಸ್ಸು, ಟ್ರೈನ್ಗಳ ವ್ಯವಸ್ಥೆ ಕೂಡ ಇದೆ. ಹಾಗೆ ನಾವು ಹೋಗಿದ್ದು ಓನ್ ವೆಹಿಕಲ್ ಅಲ್ಲಿ, ಕೆಂಗೇರಿ ಟು Mysore ಹೈವೇ ಕಡೆ. Mysore ಹೈವೇಲಿ ಬೈಕ್ಗಳಿಗೆ ಎಂಟ್ರಿ ಇಲ್ಲ, ಬರೋರು ಸ್ವಲ್ಪ ನೋಡ್ಕೊಂಡು ಬನ್ನಿ, ಇಲ್ಲ ಅಂದ್ರೆ ಟೋಲ್ ಹತ್ರ ಫೈನ್ ಬೀಳೋದು ಗ್ಯಾರಂಟಿ. ಹೋಗ್ತಾ ದಾರಿಯಲ್ಲಿ ಬೆಟ್ಟ ಗುಡ್ಡಗಳು ನಮ್ಮನ್ನೇ ಕೈ ಬೀಸಿ ಕರಿತಾ ಇರುವಂತಹ ಅನುಭವ ಆಗ್ತಾ ಇತ್ತು. ಅಂದ್ರೆ ಹೋಗುವ ದಾರಿ ಕೂಡ ಅಷ್ಟೊಂದು ಚೆನ್ನಾಗಿತ್ತು. ಸೊ ಫೈನಲಿ ನಾವು Mysore ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದೇ ಬಿಟ್ವಿ. ಬಂದ ತಕ್ಷಣ ನಮಗೆ ಇಲ್ಲಿ ನೋಡೋಕೆ ಸಿಗೋದೆ ಈ ಒಂದು ವಿಶಾಲವಾದ ಪಾರ್ಕಿಂಗ್. ಗಾಡಿಯನ್ನ ಪಾರ್ಕ್ ಮಾಡಿ ಮುಂದೆ ಹೊರಟ್ವಿ. ನೆಕ್ಸ್ಟ್ ನಮಗೆ ಸಿಗೋದೆ ಹಣ್ಣು ಕಾಯಿ ಅಂಗಡಿಗಳು. ಈ ಹಣ್ಣು ಕಾಯಿ ಅಂಗಡಿಗಳು ಈ ಒಂದು ಎಂಟ್ರಿಯಿಂದ ದೇವಸ್ಥಾನದವರೆಗೂ ಇರುತ್ತೆ. ಹಣ್ಣು ಕಾಯಿಗಳನ್ನ ತಗೊಂಡು ದೇವರ ದರ್ಶನಕ್ಕಾಗಿ ನಿಂತ್ಕೊಂಡ್ವಿ. ನಮಗಿಲ್ಲಿ 3 ಎಂಟ್ರಿಗಳು ಕಾಣಿಸಿದ್ವು. ಸೊ ಫಸ್ಟ್ ಒನ್ ಬಂದು ಫ್ರೀ ಎಂಟ್ರಿ. ಗೇಟ್ ನಂಬರ್ 1 ಬಂದು 100 ರೂಪಾಯಿ ಇರುತ್ತೆ. ಹಾಗೆ ಗೇಟ್ ನಂಬರ್ 2 ಬಂದು 30 ರೂಪಾಯಿ ಇರುತ್ತೆ.
ತುಂಬಾ ಹೊತ್ತಿನ ಬಳಿಕ ದೇವರ ದರ್ಶನಕ್ಕೆ ಹತ್ತಿರ ಆಗ್ತಾ ಹೋದ್ವಿ. ಹಾಗೆ ಇಲ್ಲಿಯವರೆಗೂ ನೀವು ತಿಳ್ಕೊಂಡಿದ್ದು ಇಲ್ಲಿನ ವ್ಯವಸ್ಥೆಯ ಬಗ್ಗೆ. ಇವಾಗ ಈ ಒಂದು ಪ್ಲೇಸ್ನ ಇತಿಹಾಸವನ್ನ ನಾವು ತಿಳ್ಕೊಳ್ಳೋಣ. ಚಾಮುಂಡೇಶ್ವರಿ ದೇವಿಯನ್ನು ಕರ್ನಾಟಕದ ಜನರು ನಾಡದೇವಿ ಎಂದು ಕರೆಯುತ್ತಾರೆ. ಅಂದರೆ ರಾಜ್ಯದ ದೇವತೆ ಎಂದು ಅರ್ಥ. ಈ ಒಂದು ಪ್ರದೇಶ ಬಂದು ಸಮುದ್ರ ಮಟ್ಟದಿಂದ 3300 ಅಡಿ ಎತ್ತರದಲ್ಲಿದೆ. ದುರ್ಗಾ ದೇವಿಯು ಅಂದರೆ ಚಾಮುಂಡೇಶ್ವರಿ ದೇವಿಯು ರಾಕ್ಷಸರ ರಾಜನಾದ ಮಹಿಷಾಸುರನನ್ನು ಅವನ ಆಳ್ವಿಕೆಯಲ್ಲಿದ್ದಂಥ ಈ ಒಂದು ಬೆಟ್ಟದ ತುದಿಯಲ್ಲಿ ಕೊಂದಳು ಎಂದು ನಂಬಲಾಗಿದೆ. ಈ ಒಂದು ಸ್ಥಳವನ್ನು ನಂತರ ಮಹಿಷೂರ ಅಂದರೆ ಮಹಿಷನ ಸ್ಥಳ ಎಂದು ಕರೆಯಲಾಯಿತು. ಬ್ರಿಟಿಷರು ಈ ಒಂದು ಪ್ರದೇಶವನ್ನು Mysore ಎಂದು ಬದಲಾಯಿಸುತ್ತಾರೆ. ಹಾಗೆ ನಂತರ ಕ್ರಮೇಣವಾಗಿ ಮೈಸೂರು ಅಂತ ಹೇಳಿ ಕನ್ನಡೀಕರಣ ಮಾಡಲಾಗಿದೆ. ಹಾಗೆ ಈ ಒಂದು ದೇವಾಲಯ ಆಷಾಢ ಶುಕ್ರವಾರ, ನವರಾತ್ರಿ ಮತ್ತು ಮುಂತಾದ ಹಬ್ಬಗಳ ಆಚರಣೆಗಳಿಗೆ ಹೆಸರಾಗಿದೆ. ಆಷಾಢ ಮಾಸದಲ್ಲಿ ಶುಕ್ರವಾರವನ್ನ ವಿಶೇಷವಾಗಿ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಮೈಸೂರು ಮಹಾರಾಜರು ದೇವಿಯ ಉತ್ಸವ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ ದಿನವನ್ನು ಚಾಮುಂಡಿ ಜಯಂತಿ ಎಂದು ಆಚರಿಸಲಾಗುತ್ತೆ. ಇಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬವೆಂದರೆ ನವರಾತ್ರಿ. ಮೈಸೂರು ದಸರಾವನ್ನು ಕರ್ನಾಟಕದ ರಾಜ್ಯದಲ್ಲಿ ನಾಡ ಹಬ್ಬ ಎಂದು ಆಚರಿಸಲಾಗುತ್ತೆ. ಹಾಗೆ ಇಲ್ಲಿ ನಾವು ದರ್ಶನದ ಲೈನಲ್ಲಿ ಸಾಕ್ತಾ ಇನ್ನೇನು ದರ್ಶನ ಹತ್ತಿರ ಆಗುತ್ತೆ ಅನ್ನುವಾಗ ನಮಗೆ ಇಲ್ಲಿ ಲಾಡು ಪ್ರಸಾದವನ್ನ ನೀಡಲಾಗುತ್ತೆ. ಹಾಗೆ ಮುಂದೆ ಸಾಗಿದ್ರೆ ನಮಗೆ ಇಲ್ಲಿ ಸೇವಾ ದರಪಟ್ಟಿ, ಅಭಿಷೇಕದ ವೇಳೆ, ದರ್ಶನ ಹಾಗೂ ಪೂಜೆ ವೇಳೆಯ ಪಟ್ಟಿಯನ್ನ ನಾವಿಲ್ಲಿ ನೋಡಬಹುದಾಗಿದೆ. ತುಂಬಾನೇ ಕುತೂಹಲದಿಂದ ಕಾಯ್ತಾ ಇದ್ದ ನಮಗೆ ದೇವಿಯ ದರ್ಶನ ಭಾಗ್ಯ ಸಿಕ್ಕಾಗ ಒಂದು ಕ್ಷಣ ಮೈ ಜುಮ್ ಅನ್ನುವಂತಹ ದೃಶ್ಯ ಅದಾಗಿರುತ್ತೆ. ಲಕ್ಷಾಂತರ ಭಕ್ತಾದಿಗಳ ಹರಕೆಯನ್ನ ಈಡೇರಿಸುವ ತಾಯಿ ಎಲ್ಲರ ಮನೆಯಲ್ಲಿ ಮತ್ತು ಮನಗಳಲ್ಲಿ ನೆಲೆಸಿದ್ದಾಳೆ. ಹಾಗೆ ತಾಯಿಯ ದರ್ಶನವನ್ನ ಮುಗಿಸಿಕೊಂಡು ಬಂದ ನಂತರ ಪ್ರಸಾದವನ್ನ ಸ್ವೀಕರಿಸಬಹುದು. ದಾಸೋಹ ಭವನ ಅಂತ ಇರುತ್ತೆ. ಈ ಒಂದು ಪ್ಲೇಸಲ್ಲಿ ಪ್ರಸಾದವನ್ನ ನೀಡಲಾಗುತ್ತೆ.
ಹಾಗೆ ಪ್ರಸಾದದ ಸಮಯಗಳು ಬಂದು ಬೆಳಗ್ಗೆ 7:30ರಿಂದ 10 ಗಂಟೆವರೆಗೆ, ಹಾಗೆ ಮಧ್ಯಾಹ್ನ 12 ಗಂಟೆಯಿಂದ 3:30ರವರೆಗೆ ಇರುತ್ತೆ. ಹಾಗೆ ದೇವಸ್ಥಾನದ ಸಮಯ ಬಂದು ಬೆಳಗ್ಗೆ 7:30ರಿಂದ ಮಧ್ಯಾಹ್ನ 2 ಗಂಟೆವರೆಗೆ, ಹಾಗೆ ಮಧ್ಯಾಹ್ನ 3:30ರಿಂದ ಸಂಜೆ 6 ಗಂಟೆವರೆಗೆ, ಹಾಗೆ ರಾತ್ರಿ 7:30ರಿಂದ ರಾತ್ರಿ 9 ಗಂಟೆ. ಹಾಗೆ ದೇವಸ್ಥಾನದ ಹಿಂಭಾಗದಲ್ಲಿ ಶ್ರೀ ಮಹಾಬಲೇಶ್ವರ ಸ್ವಾಮಿ ದೇವಾಲಯ, ಶ್ರೀ ನಾರಾಯಣ ಸ್ವಾಮಿ ದೇವಾಲಯ, ಹಾಗೆ ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಾಲಯವನ್ನ ಸಹ ನಾವಿಲ್ಲಿ ನೋಡಬಹುದು. ಕನ್ನಡಿಗರೇ, ಇದಾಗಿತ್ತು ಮೈಸೂರಿನಲ್ಲಿರುವ ಚಾಮುಂಡೇಶ್ವರಿ ದೇವಾಲಯದ ವಿಡಿಯೋ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಒಂದೇ ಒಂದು ಕಾಮೆಂಟ್ ಮಾಡಿ ನನಗೆ ಮುಂದಿನ ವಿಡಿಯೋ ಮಾಡಲು ಪ್ರೋತ್ಸಾಹ ನೀಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ಕನ್ನಡಿಗರೇ, ನಾನ್ ಸಿಗ್ತೀನಿ ಇದೇ ತರ ಇನ್ನೊಂದು ವಿಡಿಯೋ ಜೊತೆ. ಧನ್ಯವಾದಗಳು.